ಇದನ್ನ ನಿಘಂಟಿನಲ್ಲಿ ಬಳಸಿದ್ದಾರೆ. ನನ್ನ ಹೆಸರಿನಲ್ಲಿ ನನ್ನ ಪುಸ್ತಕ ಕೋಟ್ ಮಾಡಿ. ರಾಕು ಅವ್ರು ಹೇಳಿರುವ ಮಾತು, ಕನ್ನಡ ನಾಡಿನ ಅತ್ಯಂತ ಶ್ರೇಷ್ಠ ಪ್ರತಿಭಾವಂತ ಲಲಿತ ಪ್ರಬಂಧಕಾರರಲ್ಲಿ ರಾಕು ಒಬ್ಬರು. ಇದನ್ನು ತಿಳ್ಕೋಬೇಕು ಇವತ್ತಿನ ಜನ. ಏನು ಹರಿಹರಪ್ರಿಯ ಅಂದರೆ ಇವನು ಏನು ಮಾಡಿದ್ದಾನೆ, ಇವನ್ಗೇನು ಕತೆ ಬರೆದಿದ್ದಾನ, ಇತ್ಯಾದಿ ಇತ್ಯಾದಿ ಎಲ್ಲ ಬುರುಡೆಗಳೆಲ್ಲ ಹೊಡೆಯೋರಿಗೆ ಜನ್ಮಾತಿ ಅವರಿಗೆ ಈ ಕ್ಷೇತ್ರದ ತಿಳುವಳಿಕೆಯೂ ಬರೋದು. ರಾಜ್ಕುಮಾರ್ ನೋಡ್ಬಿಟ್ಟಿದ್ಯೋ? ಅಯ್ಯೋ ಅಯ್ಯೋ, ನೋಡದೇ ಇರೋರು ಅವ್ರು ಯಾರು? ನಿನಗೆ ಬೇಕು ಅಂದರೆ ಯಾರನ್ನ ಬೇಕಾದ್ರೂ ನೋಡ್ಬೋದು. ಸಭಾ ಕುಲಕರ್ಣಿಯರು ಬರ್ದಿರೋದು ಓದಿ.
ಕಾರಂತರ ಹುಚ್ಚು ಮನಸ್ಸಿನ ಹತ್ತು ಮುಖ ಉಂಟಲ್ಲ,
ಓದಿ. ಓದಿದ್ರೆ ನಮ್ಮವ್ರು ಆಗ್ತಾರೆ ಅವರು. ನೀವು ಅವ್ರ ಜೊತೆ ಇರ್ತೀರಿ, ಅವ್ರು ನಮ್ಮ ಜೊತೆ ಇರ್ತಾರೆ. ನೀವು ಅದು ಬಿಟ್ಬಿಡು, ನೋಡಿದ್ದೋ ಅವತ್ತು ಚಪ್ಪಲಿ ಹಾಕೊಳ್ದೆ ನೀನು ನೋಡಿದ್ಯಾ ಅಂತಂದ್ರೆ ನಿನ್ನಂತ ಮೂರ್ಖ ಈ ಜಗತ್ತಲ್ಲೇ ಇಲ್ಲ. ಈಗಲೂ ಕೇಳ್ತಾರೆ, ಈಗ ಎಲ್ಲೇ ಬೇಕು ನಿಮಗೆ ಹೇಗೆ ಗಣಪತಿ ನೀವು ನೋಡಿದ್ರೆ ಒಂಥರ ಲೆಫ್ಟಿಸ್ಟ್ ಥರ ಇದ್ದೀರಿ, ಗಣಪತಿ ನೋಡಿದ್ರೆ ರೈಟಿಸ್ಟ್ ಥರ ಇದ್ದಾರೆ ಅನ್ನೋರು ಭಾಳ ಜನ ಇದ್ದಾರೆ ಅಂದಿದ್ದಾರೆ. ಇವಾಗ ನಾನು ಹೇಗೆ ಕಾವ್ಯ ಅಥವಾ ಕಾವ್ಯ ಅನ್ನೋದಕ್ಕಿಂತ ಕವಿತೆ ಮತ್ತು ಓದುಗಬ್ಬ, ನಾಟಕ, ಆಮೇಲೆ ಇದನ್ನು ಮಕ್ಕಳ ಕತೆಗಳು ಇದು ಹೇಗೆ ಮಾಡ್ಕೊಂಬಂದೆ, ಅದಕ್ಕೆ ಕಾರಣ ಏನು ಅನ್ನೋದನ್ನು ಹೇಳ್ತಾ ಬಂದೆ. ಅದಕ್ಕೆ ನಾನೇನು ಯಾವುದೇ ಬೇರೆ ಬೇರೆ ರೀತಿಯ ಆಮಿಷಕ್ಕೆ ಒಳಗಾಗಿರೋದಲ್ಲ. ಈಗ ಸಣ್ಣ ಕತೆ ಬರೆಯುವಾಗ ಹೇಗೆ ನನಗೆ ನನ್ನ ಮಗಳೇನೇ ಕರ್ಕೊಂಡು ಹೋಗಿ ಬಂದು ಮಾಡಿ ಮಾಡ್ತಾ ಇದ್ದಾಗ ಬರಿತಾ ಇದ್ದೆ ಹಾಗೆ. ಆದರೆ ನಾನು ವ್ಯಕ್ತಿ ಚಿತ್ರ ಬರೆಯುವುದರಲ್ಲಿ ನಿಸ್ಸೀಮ ಅನ್ನೋದನ್ನು ನಾನೂ ಹೇಳ್ಕೊಳ್ತೇನೆ ಮತ್ತು ಕನ್ನಡದ ಸಾಹಿತ್ಯನೂ ಕೂಡ ಗುರುತಿಸಿದೆ. ಉದಾಹರಣೆ, ಕನ್ನಡದ ಹೇಮ ಹೇಮಿಗಳು, ಈ ಶಬ್ದ ನಾನೇ ಪ್ರಪ್ರಥಮವಾಗಿ ಬಳಸಿರೋದು ಕನ್ನಡದಲ್ಲಿ.
ಹೇಮ ಹೇಮಿ,
ಹೇಮ ಹೇಮಿಗಳು, ಗಟಿಗರು ಅಂತ, ಗಂಡು ಹೆಣ್ಣು ಇದೆಯಲ್ಲ, ಹೇಮ ಹೇಮಿ. ನೋಡಿ ಅಲ್ಲಿ ಪುರುಷಲಿಂಗ ಸ್ತ್ರೀಲಿಂಗ ಹೇಗೆ ವ್ಯತ್ಯಾಸ ಇದೆ. ಹೇಮ ಅಂದರೆ ಹೆಣ್ಣು, ಹೇಮಿ ಅಂದರೆ ಗಂಡು, ಹೇಮ ಹೇಮಿಗಳು. ಇದು ತೆಲುಗಿನಲ್ಲಿ ಬಳಕೆನಲ್ಲಿದೆ. ಅದು ಇದನ್ನು ನಿಘಂಟಿನಲ್ಲಿ ಬಳಸಿದ್ದಾರೆ. ನನ್ನ ಹೆಸರಿನಲ್ಲಿ ನನ್ನ ಪುಸ್ತಕ ಕೋಟ್ ಮಾಡಿ. ರಾಕು ಅವ್ರು ಹೇಳಿರುವ ಮಾತು, ಕನ್ನಡ ನಾಡಿನ ಅತ್ಯಂತ ಶ್ರೇಷ್ಠ ಪ್ರತಿಭಾವಂತ ಲಲಿತ ಪ್ರಬಂಧಕಾರರಲ್ಲಿ ರಾಕು ಒಬ್ಬರು.
ಹೌದು,
ಗೊತ್ತಾಯ್ತಾ? ಅವರು ಅದನ್ನು ನನಗೊಂದಿನ ಹೇಳಿದ್ರಪ್ಪ, ನಿನ್ನ ಶಬ್ದ ತಗೊಂಡಿದ್ದೀವೋ ಡಿಕ್ಷನರಿಗೆ.
ಇದನ್ನು ತಿಳ್ಕೋಬೇಕು ಇವತ್ತಿನ ಜನ. ಏನು ಹರಿಹರಪ್ರಿಯ ಅಂದರೆ ಇವನು ಏನು ಮಾಡಿದ್ದಾನೆ, ಇವನ್ಗೇನು ಕತೆ ಬರ್ದಿದ್ದಾನ, ಇತ್ಯಾದಿ ಇತ್ಯಾದಿ ಎಲ್ಲ ಬುರುಡೆಗಳೆಲ್ಲ ಹೊಡೆಯೋರಿಗೆ ಜನ್ಮಾತಿ ಅವರಿಗೆ ಈ ಕ್ಷೇತ್ರದ ತಿಳುವಳಿಕೆಯೂ ಬರೋದಿಲ್ಲ. ನಾವು ಈಗ ಎಲ್ಲರೂ ಇರೋದೇನೆಂದ್ರೆ ನೀವೇ ನೋಡಿರುವ ಹಾಗೆ ಅದು ನಾವು ಎಳಿತೀವಿ. ನೀನೇನು ನೋಡ್ಬಿಟ್ಟಿದ್ದೀಯಾ? ಹೌದು, ರಾಜಕುಮಾರನ ಬಗ್ಗೆ ಬರೀತಾ ಹೇಳ್ತಾರೆ. ರಾಜಕುಮಾರು ಗಂಡ ಹೆಂಡತಿ ಇಬ್ಬರು ನನಗೆ 82ನೇ ಇಸ್ವಿನಲ್ಲಿ ಫಸ್ಟ್ ಬಹುಮಾನ ಕೊಟ್ಟಿರೋದು ಅವರೇ. ಕುವೆಂಪು ಹೆಸರಿನ ಅವಾರ್ಡ್ ಮೈಸೂರಿನಲ್ಲಿ ಕ್ರಾಫರ್ಡ್ ಹಾಲ್ನಲ್ಲಿ. ರಾಜಕುಮಾರ್ ನೋಡ್ಬಿಟ್ಟಿದ್ಯೋ? ಅಯ್ಯೋ ಅಯ್ಯೋ, ನೋಡದೇ ಇರೋರು ಅವ್ರು ಯಾರು? ನಿನಗೆ ಬೇಕು ಅಂದ್ರೆ ಯಾರನ್ನ ಬೇಕಾದ್ರೂ ನೋಡ್ಬೋದು. ಹಿಂದಿನ ಕಾಲದಲ್ಲಿ ಹಾಗಿತ್ತು. ನಮ್ಮ ತಲೆಮಾರು ಹೇಗಿತ್ತು ಅಂದ್ರೆ, ನೀವು ಯಾರನ್ನಾರು ಒಬ್ಬರು ನೋಡ್ಬೇಕು ಅಂದ್ರೆ ಜಿದ್ದು ಬಿದ್ದು ಹೋಗಿ ಕಂಡವ್ರನ್ನ ಬಲ್ಲವ್ರನ್ನ ಅವ್ರಿಗೆ ಬೇಕಾದವ್ರ ಮೂಲಕ ಹೋಗಿ ನೋಡುವಂತಹ ಒಂದು ಅವಕಾಶಗಳು ಇರ್ತಿತ್ತು. ಈಗ ನೀವು ಇಲ್ವೇ ಇಲ್ಲ, ಫೋನಲ್ಲಿ ಮಾತಾಡ್ಕೋತೀರಿ. ನೀವು ಪ್ರಧಾನಮಂತ್ರಿ, ಮುಖ್ಯಮಂತ್ರಿ ಯಾರ ಜೊತೆ ಬೇಕಾದ್ರೂ ಫೋನಲ್ಲೇ ಮಾತಾಡೋದು. ಹಾಗಾಗಿ ಆ ಬರಗೂರು ರಾಮಚಂದ್ರಪ್ಪ ಏನು ಹೇಳ್ತಾರೆ, ನಾನು ಕುವೆಂಪು ಅವ್ರು ನೋಡಲೇ ಇಲ್ಲ. ಆ ನೋಡ್ದಂತ ಹರಿಹರಪ್ರಿಯ ನನ್ನ ಗೆಳೆಯ ಅನ್ನೋದು ನನ್ಗೊಂದು ಬೆರಗು. ನಿಮಗೆ ಏನೂ ಇಲ್ವೇ ಇಲ್ಲ. ನೀವು ಆ ಯೋಗ್ಯತೆ ಇದ್ರೆ, ಈಗ ನಾನು ಅಲ್ಲಿದ್ದೀನಲ್ಲ ಮಾಲೂರಿನಲ್ಲಿ, ಗಣಪತಿ ಚಾನಲ್ಲು ನನಗೆ ಏನು ಮಾಡಿದೆ ಅಂದ್ರೆ, ಎಲ್ಲರೂ ಮನೆಗೆ ಬರ್ತಾ ಇದ್ದಾರೆ ನಿಮ್ಮನ್ನ ನೋಡೋದಕ್ಕೆ ನೋಡೋದಕ್ಕೆ ನಮಸ್ಕಾರ ಮಾಡೋದಕ್ಕೆ ಅಂತಾನೆ ಬರ್ತಾ ಇದ್ದಾರೆ. ಅವ್ರು ಯಾರು ಈ ಥರದ ಕಿಡಿಗೇಡಿಗಳಲ್ಲ, ಸಾಹಿತಿಗಳಲ್ಲ, ಅಲ್ವೇ ಅಲ್ಲ, ಎಲ್ಲರೂ ಬರ್ತಾ ಇದ್ದಾರೆ.
ಬುರುಡೆ ಗ್ಯಾಂಗ್ ಅಲ್ಲ,
ಅದು ನನಗೆ ನಾನೇ ಅನ್ಕೋತೀನಿ, ಇದು ತಪ್ಪು ಅಂತ ಹೇಳ್ತಾ ಇಲ್ಲ. ಜಗತ್ತಿನ ಅತ್ಯಂತ ಅಪ್ರತಿಮ ಏನಂತ ಹೇಳ್ಬೋದು, ಸಂವೇದನಾಶೀಲ. ಅವ್ರು ಯಾರೂ ನೀವು ಕಮ್ಯುನಿಸ್ಟ್ ಅಂತ ಹೇಳಕ್ಕಾಗಲ್ಲ. ಗಾರ್ಕಿನ ನೀವು ಕಮ್ಯುನಿಸ್ಟ್ ಅಂತ ಹೇಳ್ತೀರಿ, ಗಾರ್ಕಿ ಕಮ್ಯುನಿಸ್ಟ್ ಅಲ್ಲ, ದಾಸ್ತೋವ್ಸ್ಕಿ ಕಮ್ಯುನಿಸ್ಟ್ ಅಲ್ಲ, ಟಾಲ್ಸ್ಟಾಯ್ ಕಮ್ಯುನಿಸ್ಟ್ ಅಲ್ಲ. ಅವ್ರನ್ನ ನೋಡೋದಕ್ಕೆ ಪ್ರತಿ ದಿನನೂ ಬಂದು ಕ್ಯೂ ಗಟ್ಟಲೆ ನಿಂತ್ಕೊಂಡು ನೋಡ್ಕೊಂಡು ಹೋಗ್ತಾ ಇದ್ರಂತೆ. ಯಾವತ್ರೀ ಬರೋದು ಈ ಕರ್ನಾಟಕದಲ್ಲಿ? ಯಾವತ್ರೀ ಬರೋದು?
ಇಲ್ಲ, ನಮಗೆ ದೂರದಲ್ಲೇ ನಿಂತು ಕಲ್ಲೋಗಿಲಿಕ್ಕೆ ಗೊತ್ತು ಹೊರತು ನಮಗೆ ಅವರನ್ನು ನೋಡ್ಬೇಕು ಅನ್ನುವಂಥ ಕಳಕಳಿ ಇಲ್ಲ ಕಾತರವೂ ಇಲ್ಲ.
ಅಲ್ವಾ? ಒಬ್ಬ ಹೌದು, ಒಬ್ಬ ಇಂಗ್ಲೆಂಡಿಂದ ಬಂದಿದ್ದಾನೆ ಒಬ್ಬ ಹುಡುಗ. ನಿಮ್ಮ ಎಲ್ಲ ಚಾನಲ್ನು ನೋಡ್ಬಿಟ್ಟು ನನ್ನನ್ನು ಮೈಸೂರಲ್ಲಿ ಇನ್ನೂ ಬಂದಿಲ್ಲ ಅವನು, ನನಗೆ ಮೈಸೂರಿನಲ್ಲಿ ಸರ್ ನೀವು ನಿಮ್ಮ ಆರೋಗ್ಯ ಮುಖ್ಯ, ನಿಮ್ಮ ಚಾನಲ್ನೆಲ್ಲ ನೋಡ್ತಾ ಇದ್ದೀನಿ, ಎಷ್ಟು ನೊಂದಿದ್ದೀರಿ, ಎಷ್ಟು ಇವ್ರುಗಳಿಂದ ತುಳಿತಕ್ಕೆ ಒಳಗಾಗಿದ್ದೀರಿ ಅಂತ ಹೇಳಿ 25,000 ರೂಪಾಯಿ ಕಳಿಸಿದಾನಲ್ಲ ಕಾರ್ತಿಕ್ ಅಂತ ಹುಡುಗ. ಏನ್ರೀ ಆಗಿದೆ ನಿಮಗೆ? 50 ವರ್ಷ ನಿಮ್ಗಳ ಜೊತೆ ಇದ್ದೆ, ನಿಮಗೆ ಬೇಕಾದ ಪುಸ್ತಕಗಳು ಕೊಟ್ಕೊಂಡು ನೀವು ಕೇಳಿದ್ರೆ ಫೋನ್ ಮಾಡಿದ್ರೆ ಕೆ ವಿ ನಾರಾಯಣ ನಾನು ಹೀಗೆ ನಿಮ್ಗೆ ಆಗಾಗ್ಗೆ ತೊಂದರೆಯನ್ನು ಕೊಡುತ್ತಿರ್ತೇನೆ ಅಂತ ಹೇಳಿ ನೀವು ನನ್ನ ಹೆಸರು ಹಾಕಿದಾರ ಬಿಟ್ಟಿದಾರ ಬೇಡ ನನಗೆ, ಆದರೆ ನೀವು ಏನು ಬೇಕಾದ್ರೂ ಮಾಡ್ಬೋದು. ನನ್ಗೆ ಆರೋಗ್ಯ ತಪ್ಪಿದ್ರೆ ಒಂದು ಫೋನ್ ಮಾಡಿ ಬದುಕಿದ್ದೀರಾ ಸತ್ತಿದ್ದೀರಾ ಅಂತ ಕೇಳಲಿಲ್ವಲ್ಲ.
ಸಾಹಿತಿ ಕಲಾವಿದರು, ನೀವು ರಾಜಕುಮಾರನ ಏನ್ ಮಾಡಿದ್ದೀರೋ ಹಾಗೆ ಹೀಗೆ ಅಂತಾರೆ. ನಾನು ಎಂದೂ ಕೂಡ ಒಬ್ಬ ಬ್ರಾಹ್ಮಣರ ಮನೆಯಲ್ಲಿ ಅರ್ಚಕನ ಮಗನಾಗಿ ಹುಟ್ಟಿದ್ರು ಕೂಡ ಹಬ್ಬ ಹರಿದಿನಗಳಲ್ಲಿ ಇರಲಿಲ್ಲ ಮನೆಗಳಲ್ಲಿ. ಹೀಗೆ ಹೋಗ್ತಾ ಇದೆ ಪುಸ್ತಕಗಳು ಹುಡ್ಕೊಂಡು, ವ್ಯಕ್ತಿಗಳು ಹುಡ್ಕೊಂಡು.
ಕಾಲಿಗೆ ಚಕ್ರ ಕಟ್ಕೊಂಡು.
ಹೌದು, ನಾನೇಂತ ಅಲ್ಲ, ನನಗಿಂತ ಹೆಚ್ಚಾಗಿ ಆ ಪಾಯಿಂಟಿಗೆ ಇದು ಮಾಡ್ಕೋತಾ ಇದ್ದೀನಿ. ದಬಾ ಕುಲಕರ್ಣಿ ಅಂತಿದ್ರು ಧಾರವಾಡದಲ್ಲಿ. ಇವ್ರು ಯಾರು ಕೇಳಿದ್ದಾರಾ? ನಾನು ಕೇಳೋದು ಅದೇ ಪ್ರಶ್ನೆ. ಲಲಿತ ಸಾಹಿತ್ಯ ಮಾಲೆ ಅಂತ ತರ್ತಾ ಇದ್ರು ಕಾರಂತರು. ಬರಿಗಾಲ್ನಲ್ಲಿ ಚಪ್ಪಲಿಗೂ ಅವ್ರ ಹತ್ರ ಹಣ ಇಲ್ದ ನಿಮ್ಗೆ ಹೇಳಿದ್ರೆ ನೀನ್ ನೋಡಿದ್ಯಾ ಅಂತಾರೆ. ಬರ್ದಿರೋದು ಓದ್ರಯ್ಯ, ದಬಾ ಕುಲಕರ್ಣಿಯರು ಬರ್ದಿರೋದು ಓದಿ.
ಕಾರಂತರ ಹುಚ್ಚು ಮನಸ್ಸಿನ ಹತ್ತು ಮುಖ ಉಂಟಲ್ಲ,
ಓದಿ. ಓದ್ರೆ ನಮ್ಮವ್ರು ಆಗ್ತಾರೆ ಅವರು. ನೀವು ಅವ್ರ ಜೊತೆ ಇರ್ತೀರಿ, ಅವ್ರು ನಮ್ ಜೊತೆ ಇರ್ತಾರೆ. ನೀವು ಅದ್ ಬಿಟ್ಬಿಡು, ನೋಡಿದ್ದೋ ಅವತ್ತು ಚಪ್ಪಲಿ ಹಾಕೊಳ್ದೆ ನೀನ್ ನೋಡಿದ್ಯಾ ಅಂತಂದ್ರೆ ನಿನ್ನಂತ ಮೂರ್ಖ ಈ ಜಗತ್ತಲ್ಲೇ ಇಲ್ಲ. ನಾನು ಟಾಲ್ಸ್ಟಾಯ್ ಹೆಸರೇ ಹೇಳಂಗಿಲ್ಲ, ಯಾಕಂದ್ರೆ ಟಾಲ್ಸ್ಟಾಯ್ ನಾನು ನೋಡೇ ಇಲ್ಲ.
ನೋಡಿ,
ಹಂಗಾಗ್ಬಿಡ್ತದೆ ಇವ್ರದ್ದು. ಅವರು ಬರಿಗಾಲ್ನಲ್ಲಿ ಹೋಗಿ ಅವರ ಅಂಗಡಿನಲ್ಲಿ ಕೂತ್ಕೊಂಡು 1 ಬೈಟು ಟೀ ಕುಡ್ದು ದಬಾ ಕುಲಕರ್ಣಿಯವರು ಹಕ್ಕಿ ನೋಟ ಅಂತ ಬರ್ದಿದ್ದಾರೆ. ಹಕ್ಕಿ ನೋಟಲ್ಲಿ ನಾಕಂಡ ಗೌರಮ್ಮ ಅಂತ ಬರ್ದಿದ್ದಾರೆ. ಮಡಿಕೇರಿಯ ಕೊಡಗಿನ ಗೌರಮ್ಮ ಬೇಂದ್ರೆಯವರು ಪದ್ಯ ಬರೆದಿದ್ದಾರೆ, ಅದು ಬೇರೆ ವಿಷಯ.
ಕೊಡಗಿನ ಗೌರಮ್ಮ.
ಆದರೆ ಗೌರಮ್ಮನ, ನಾಕಂಡ ಗೌರಮ್ಮನ್ನ ಮೀರಿಸುವಂತಹ ವ್ಯಕ್ತಿ ಚಿತ್ರ ಕನ್ನಡ ಸಾಹಿತ್ಯದಲ್ಲಿ ಇವತ್ತವರೆಗೂ ಬಂದಿಲ್ಲ.
ನನಗೆ ಈ ಗೌರಮ್ಮ ಇರ್ಬೋದು, ಇವರೆಲ್ಲ ಯಾಕೆ ಪರಿಚಯ ಅಂದ್ರೆ, ನಾನು ಮುಂಗಾರುನ ಮ್ಯಾಗಝಿನ್ ಸಂಪಾದಕನಾಗಿದ್ದಾಗ ನಮ್ಮ ನವಯುಗದವರು ಒಂದಾಣೆ ಪುಸ್ತಕ ಅಂತ ಸರ್, ಅದರಲ್ಲಿ ಆ ಕಾಲದ ಪ್ರತಿಯೊಬ್ಬ ಕತೆಗಾರರನ್ನೂ ಸಂಕಲಿಸಿದ್ರು.
ಹೌದು,
ನಾನು ಅದನ್ನೇ ಇಟ್ಟುಕೊಂಡು ಒಂದಿಷ್ಟು ಎಸ್,
ಮಧುವನ ಅಂತ ಅದೇ ಅದು ಪನ್ನೇ ಶೆಟ್ಟಿ ಅಂತ ಅದರ ಯಜಮಾನರು.
ಹೌದು ಹೌದು.
ಆದರೆ ಇದನ್ನ ಎಡಿಟ್ ಮಾಡಿರೋದು ಈ ಬುಕ್ಕನ್ನ ಪಾವೆಂ ಆಚಾರ್ಯರು, ನಿಮ್ಮ ಹಾಗೇ ಇದ್ದವರು ಅವರು. ಆಮೇಲೆ ಅವ್ರು ಕಸ್ತೂರಿಗೆ ಬಂದಿದ್ದು.
ಹೌದೌದು.
ಮೊದಲು ಅವರು ಉಡುಪಿನಲ್ಲೇ ಈ ಅಂಗಡಿನಲ್ಲಿ ಇದ್ರು. ಆ ಮಧುವನದಲ್ಲಿ
ಕನ್ನಡಕ್ಕೆ ಒಂದು ಡೈಜೆಸ್ಟ್ ಅನ್ನ ಕೊಟ್ರು ಕಸ್ತೂರಿ ಮೂಲಕ.
ಮಹಾನುಭಾವ. ಆಮೇಲೆ ನನ್ನ ತಪ್ಪು ಕಂಪ್ಯಾರಿಟಿವ್ ಅಂತ ಅಂದ್ರೂ ಪರವಾಗಿಲ್ಲ, ನಿಜವಾದ ನಿಘಂಟುಕಾರರವರು. ಅಲ್ಲಿ ಬರಿತಾ ಇದ್ರು ಪದಾರ್ಥ ಚಿಂತಾಮಣಿ ಅಂತ ಬರಿತಾ ಇದ್ರು.
ಹೌದು.
ಇವತ್ತಿಗೂ ಅದು ನಮ್ಗೆ ತೆಗೆದು ನೋಡಿದ್ರೆ ಎಷ್ಟು ಭಾಷೆ ಬರ್ತಿತ್ತು ಆತನಿಗೆ. ಒಂದಾದ್ರೂ ಘಟಿಕೋತ್ಸವ ಭಾಷಣ ಮಾಡಿಸಿದ್ದೀರಾ ನೀವು ಯೂನಿವರ್ಸಿಟಿಯವರು?
ಆಮೇಲೆ ಅವ್ರಿಗೆ ಏನನ್ನೂ ಕೊಟ್ಟಿಲ್ಲ,
ಏನೂ ಇಲ್ಲ,
ಏನನ್ನೂ ಕೊಟ್ಟಿಲ್ಲ.
ಪಾವೆಂ ಆಚಾರ್ಯರು ನಾನು ಪಾವೆಂ ಆಚಾರ್ಯರಲ್ಲ, ಕಸ್ತೂರಿ ನಮಗೆ ಒಂದು ಸಾಂಸ್ಕೃತಿಕ ಪತ್ರಿಕೆ. ಅವ್ರು ಇರೋವರೆಗೂ ನಾವು ಎಲ್ಲನೂ ಇಟ್ಟಿದ್ದೀನಿ.
ಮತ್ತೊಂದು ದಾಖಲೆ ಅದು.
ಇವತ್ತು ನನ್ನ ಹತ್ರ ಕಸ್ತೂರಿ ಎಲ್ಲ ಇದೆ.
ಅಂತ ಎಷ್ಟು ಹೆಸರಿನಲ್ಲಿ ಬರೆಯೋರು, ತಾನೇ ಎಲ್ಲ ಪುಸ್ತಕನೇ ನಮ್ಮ ಮ್ಯಾಗ್ಝೈನೇ ಬರೆದ್ಬಿಡೋರು. ಆ ಮಹಾನುಭಾವನಿಗೆ ನಾವೇನೂ ಮಾಡಲಿಲ್ವಲ್ಲ ಪಾವೆಂ ಆಚಾರ್ಯರಿಗೆ, ಗೊತ್ತಾಯ್ತು? ಪಾಡಿಗೇರ ವೆಂಕಟರಮಣ ಆಚಾರ್ಯ, ಗೊತ್ತಾಯ್ತಾ? ಅವರು ದಬಾ ಕುಲಕರ್ಣಿ ಬಗ್ಗೆ ಒಂದು ಲೇಖನ, ಸಾವಧಾನ ಅಂತ ಒಂದು ಸಂಕಲನ ಬಂದಿದೆ, ಹೋದ್ಮೇಲೆ ಸಾಹಿತ್ಯ ಭಂಡಾರದವರು ಪ್ರಕಟಿಸಿದ್ದಾರೆ. ಅಲ್ಲಿ ನಾ ಕಂಡ ದಬಾ ಕುಲಕರ್ಣಿ ಅಂತ ಬರೆದಿದ್ದಾರೆ. ಸೊ ಇದು ನಮ್ಮಲ್ಲಿ ವ್ಯಕ್ತಿ ಚಿತ್ರಗಳಿಗೂ ಆಮೇಲೆ ನೀವು ಎಲ್ಲರನ್ನೂ ಹೇಳ್ಬೋದು, ನಾನು ಒಂದು ಪಟ್ಟಿನೇ ಕೊಡಬಲ್ಲೆ ಯಾರ್ಯಾರು ವ್ಯಕ್ತಿ ಚಿತ್ರ. ತಿಳಿದೇ ಇರೋ ಮೂರ್ಖರು ತಮ್ಮವ್ರ ಇಬ್ಬರು ಜನ ಹೆಸರನ್ನೇ ಹಾಕೊಂಡು ಇವರು ಬರ್ಕೋತಾ ಇರ್ತಾರೆ. ಚರಿತ್ರೆ ತಿಳಿದಾನೆ ಯಾವುದೇ ವಿಜ್ಞಾನ ಆಗಲಿ, ಅಧ್ಯಾತ್ಮ ಆಗಲಿ, ಅಥವಾ ಅನುವಾದ ಆಗಲಿ, ಮಕ್ಕಳ ಸಾಹಿತ್ಯ ಆಗಲಿ, ಯಾವ ಕ್ಷೇತ್ರದಲ್ಲೂ ಚರಿತ್ರೆ ತಿಳಿದಾನೆ ನೀವು ಬರೀಬೇಡಿ ದಯವಿಟ್ಟು. ನಿಮ್ಮ ಪಕ್ಕದಲ್ಲಿರೋನು ಒಬ್ಬನ ಹೆಸರು ಹೇಳ್ಬಿಟ್ಟು ಇವನೇ ಮುಖ್ಯ ಅನ್ನೋ ಹಾಗೆ ಮಾಡಬೇಡಿ. ಅವರು ದುಡ್ದಿದ್ದಾರೆ. ಅದಕ್ಕೆ ಡಾಕ್ಟರ್ ಚಿದಾನಂದಮೂರ್ತಿಯವರು ಪರಿಶೋಧನ ಸಂಶೋಧನಾ ಅಂತ ಪುಸ್ತಕ ಒಂದು ಮಾತು ಹೇಳ್ತಾರೆ. ಮೊದಲು ಶತ್ರುಗಳನ್ನ ತಡೆಗಟ್ಟಿ ಆತ್ಮಾಹುತಿ ಅಥವಾ ಪ್ರಾಣ ಕಳ್ಕೊಂಡವರು ಎಷ್ಟು ಮುಖ್ಯನೋ ಹಾಗೆ ಕೊನೆಯಲ್ಲಿ ಗೆದ್ದ ಮೇಲೆ ಗೆದ್ದೋ ಅಂತ ವಿಜೃಂಭಿಸ್ತಾರಲ್ಲ ಅವರು, ಅವ್ರಿಗೆ ಸಮ ಇವರು. ಯಾಕೆ ಪ್ರಾಣ ಕಳ್ಕೊಂಡಿದ್ದಾರೆ ಇವರು.
ಹೌದು ಹೌದು.
ನೀವೇನ್ ಮಾಡ್ತಾ ಇದ್ರಿ, ಗೆದ್ದವ್ರನ್ನಷ್ಟೇ ಅವ್ರ ಬಾಲ ಹಿಡ್ಕೊಂಡು ಒತ್ತಾಡ್ತಾ ಇದ್ದೀರಿ.
ಅಷ್ಟೇ ಅಷ್ಟೇ.
ಸೊ ನಾನು ಕೆಲವು ಆ ಸಂದರ್ಭದಲ್ಲಿ ಒಂದಷ್ಟು ಜನದ ಬಗ್ಗೆ ವ್ಯಕ್ತಿ ಚಿತ್ರಗಳು, ಪತ್ರಿಕೆಗಳು ಆ ಸಾಂದರ್ಭಿಕವಾಗಿ ನಾನು ಅದನ್ನ ಮಾಡ್ತಾ ಇದ್ದೆ. ನೋಡಿ ಎಂಥವರು, ಚದುರಂಗರು, ಚನ್ನವೀರ್ ಕಣವಿ, ಶಿವರಾಮ ಕಾರಂತ, ಶಕುಂತಲಾಬಾಯಿ ಪಾಂಡುರಂಗರಾವ್, ಹಾಮನಾಯಕ್, ಆಮೇಲೆ ರಂಶಿ ಮುಗುಳಿ, ಬೀಚಿ, ಆಮೇಲೆ ND Kulkarni Vidyavardhaka ಸಂಘದಲ್ಲಿ ಪ್ರಿನ್ಸಿಪಾಲ್ ಆಗಿದ್ರು ಮನುಷ್ಯ, ಹಂಪ ನಾಗರಾಜಯ್ಯ. ಹೀಗೆ ನಾನು ಅವನು ಯಾವನು ಹೇಳಿದ, ನೀನು ಕಾರಂತರನ್ನು ನೋಡಿದ್ದೀಯೋ ಅಂತ. ಕಾರಂತರಿಗೆ ವ್ಯಕ್ತಿ ಚಿತ್ರ ಬರೆದಿದ್ದೀನಿ, ಕಾರಂತರಿಗೆ ಪುಸ್ತಕ ಅರ್ಪಣೆ ಮಾಡಿದ್ದೀನಿ, ಮುಂದೆ ತೋರಿಸ್ತೀನಿ ಅದನ್ನ. ಕಾರಂತರು ನಮ್ಮನೆಗೂ ಬಂದಿದ್ರು. ಅದು ಬೇರೆ, ಅದು ಬೇರೆ. GH ನಾಯಕರು ಮತ್ತು ಪೂರ್ಣಚಂದ್ರ ತೇಜಸ್ವಿ ಅವರು ಜಿಗದಿ ದೋಸ್ತ್. ತೇಜಸ್ವಿ ಅವರು ಕುವೆಂಪು ಅವರ ಮನೆಯಲ್ಲಿ ಇರ್ತಿರ್ಲಿಲ್ಲ, ಅಪ್ಪನ ಮನೆಯಲ್ಲಿ ಇರ್ತಿರ್ಲಿಲ್ಲ, GH ನಾಯಕರ ಮನೆಯಲ್ಲಿ ಇರ್ತಿದ್ರು. ಅವ್ರ ಮಕ್ಕಳನ್ನೆಲ್ಲ ಅವ್ರು ಇಟ್ಟಿದ್ದು ಕುವೆಂಪು ಮನೆಯಲ್ಲ, GH ನಾಯಕರ ಮನೆಯಲ್ಲಿ. ತಿಳ್ಕೊಳ್ರಯ್ಯ, ತಿಳ್ಕೊಳ್ರಯ್ಯ, ಕನ್ನಡಿಗರು ತಿಳ್ಕೋಬೇಕು. ಆದರೆ ಆಗ GH ನಾಯಕರು ಕುವೆಂಪು ದ್ವೇಷಿ, ಅಡಿಗರ ಭಕ್ತರು. ಗೋಪಾಲಕೃಷ್ಣ ಎಂದೂ ತೇಜಸ್ವಿ ಅವರು ಆ ಪಾಯಿಂಟಿನೇ ಚರ್ಚೆ ಮಾಡಿಲ್ಲ.
ಈಗಲೂ ಕೇಳ್ತಾರೆ, ಈಗ ಎಲ್ಲೇ ಬೇಕು ನಿಮಗೆ ಹೇಗೆ ಗಣಪತಿ ನೀವು ನೋಡಿದ್ರೆ ಒಂಥರ ಲೆಫ್ಟಿಸ್ಟ್ ಥರ ಇದ್ದೀರಿ, ಗಣಪತಿ ನೋಡಿದ್ರೆ ರೈಟಿಸ್ಟ್ ಥರ ಇದ್ದಾರೆ ಅನ್ನೋರು ಭಾಳ ಜನ ಇದ್ದಾರೆ ಅಂದಿದ್ದಾರೆ. ನಾನು ಅವ್ರಿಗೊಂದೇ ಮಾತು ಹೇಳೋದು, ಅವರು ಲೆಫ್ಟಿಸ್ಟು ಅಲ್ಲ, ರೈಟಿಸ್ಟು ಅಲ್ಲ, ಹ್ಯೂಮನಿಸ್ಟ್ ಅಂದೆ ನಾನು.
ಅಷ್ಟೇ.
ಮಾನವತಾವಾದಿ. ಮನುಷ್ಯತ್ವ ಎಲ್ಲಿದೆಯೋ ಅದು ಶಿವಕುಮಾರ್ನಲ್ಲಿದ್ದರೂ ಅವರು ಅಪ್ರಿಷಿಯೇಟ್ ಮಾಡ್ತಾರೆ, ಆ ಅಶೋಕ್ನಲ್ಲಿದ್ದರೂ ಅಪ್ರಿಷಿಯೇಟ್ ಮಾಡ್ತಾರೆ, ಇನ್ನೊಬ್ಬರಲ್ಲಿದ್ದರೂ ಅಪ್ರಿಷಿಯೇಟ್ ಮಾಡ್ತಾರೆ. ಖಂಡಿಸುವಾಗ ಎಲ್ಲರನ್ನೂ ಮುಖ ಮೋತಿ ನೋಡ್ದೇನೆ ಖಂಡಿಸ್ತಾರೆ. ನೀವೊಂದು ಚಾನಲ್ನೇ ನೀವು ಲೆಫ್ಟಿಸ್ಟು ರೈಟಿಸ್ಟು ಅಂತ ಮಾಡಿದ್ರೆ ಆಯ್ತಪ್ಪ, ನಿಮ್ಮ ಲೆಫ್ಟಿಸ್ಟ್ ಚಾನಲ್ ಯಾವ್ದಾಗಾರೆ ಈಗ?
ಹೌದು.
ನಂಗೆ ಗೊತ್ತಿಲ್ಲ, ಅಲ್ಲಿ ಹೇಳಿ, ಅಲ್ಲಿ ಹೋಗಿ ಮಾತಾಡ್ತೀನಿ. ಇಲ್ಲ, ನೀವು ಸುಮ್ಮನೂ ಇರೋದಿಲ್ಲ, ಆಗೋದನ್ನು ಹಾಳು ಮಾಡ್ತೀರಿ. ಅದೇನ್ರಯ್ಯ ನೀವು ಆ ಕೋತಿ ಬುದ್ಧಿ, ಆ ಕೋತಿ ಬುದ್ಧಿ ಯಾಕೆ ಬಿಟ್ಬಿಡಿ ಅದನ್ನ.
ಅದವರ ಜನ್ಮಕ್ಕ.
ಹೌದು, ಗಣಪತಿಗೂ ಹಕ್ಕಿದೆ. ನಾಲ್ಕಾರು ಪತ್ರಿಕೆಗಳ ಸಂಪಾದಕರಾಗಿ ತಾನು ಬದುಕುವುದು ಹೇಗೆ ಅಂತನೂ ಗೊತ್ತಿದೆ, ಮತ್ತು ಬದುಕುವ ದಾರಿಯೂ ಗೊತ್ತಿದೆ.
ಪ್ರಾಮಾಣಿಕವಾಗಿ.
ಹೌದು, ಇಲ್ಲಾಂದ್ರೆ ಇದು ಬಿಟ್ಟು ಇನ್ನೇನು ನೀವು ಮಾಡ್ಕೊಂಡು ಹೋಗೋದಾಗಿತ್ತು. ಆ ಕಾರಣಕ್ಕೆ ನಾನು ಇಲ್ಲಿರೋರು ಎಲ್ಲರನ್ನೂ ಚೆನ್ನಾಗಿ ಬಲ್ಲೆ. ನಿಮಗೆ ಯೋಗ್ಯತೆ ಇದ್ದರೆ ನನಗೆ ಸಂಭಾವನೆ ಕೊಟ್ಟು ಕರೆಸಿ ನಾನು ಮಾತಾಡ್ತೀನಿ. ಸುಳ್ಳು ನಿಜ ಅಲ್ಲಿ ನೀವು ತೀರ್ಮಾನ ಮಾಡಿ. ಸುಮ್ಮನೆ ಇಲ್ಲಿ ಕೂತ್ಕೊಂಡು ಪ್ರತಿಕ್ರಿಯೆ ಮಾಡಿ ಗೊತ್ತಿಲ್ಲದೆ ಇದ್ದವ್ರಿಗೆಲ್ಲ ನೀವು ಇದು ಮಾಡೋದು, ಅವ್ರನ್ನ ಎಕ್ಕಡದಲ್ಲಿ ಹೊಡಿಬೇಕು ಅಂತ ಬರೀತಾರಲ್ಲ ಒಂದು ಸೋಷಿಯಲ್ ಇದರಲ್ಲಿ ಇಬ್ಬರನ್ನ, ನಮ್ಮಿಬ್ಬರನ್ನ. ಈ ನೀನೇನು ಮನುಷ್ಯನ ನೀನು ಅಥವಾ ಎಕ್ಕಡದ ಅಂಗಡಿ ಮಡಗಿದೀಯಾ?
ಹೌದು, ಬಹುಶಃ ಅಲ್ಲಿ ಮಾರಾಟ ಆಗ್ತಾ ಇಲ್ಲ.
ಹೌದು, ಮಾರಾಟ ಆಗ್ತಾ ಇಲ್ಲ ನಿನ್ನ ಎಕ್ಕಡಗಳು. ಇಲ್ಲೇ ಹೊಲೆಯವನಾಗಿರ್ಬೋದು ನೀನು, ಎಕ್ಕಡ ಹೊಲೆಯ ಅದೇ ಚಿಂತೆಯಲ್ಲಿ ಇದೆಯಾ ಅಂತ ಕಾಣಿಸ್ತದೆ. ದಯವಿಟ್ಟು ಬಾ, ಇದು ಬಿಟ್ಟು ಬಾ.
ಹೌದೌದು, ಅಲ್ಲಿಂದ ಹೊರಗೆ ಬಂದು ಹೌದು
ಹೊರಗೆ ಬಂದು ನಾವು ಏನು ಮಾಡಿದ್ದೀವಿ, ಮಾಡ್ತಾ ಇದ್ದೀವಿ ಅಂತ. ಇದಕ್ಕೆ ವೇಣುಗೋಪಾಲ್ ಸೊರಬ ಅವರು ಅದ್ಭುತವಾದ ಇದುವರೆಗಿನ ಕನ್ನಡ ಸಾಹಿತ್ಯದಲ್ಲಿ ವ್ಯಕ್ತಿ ಚಿತ್ರಗಳು ಅಂದರೆ ಏನು ಅಂತ ಹೇಳಿ ನನ್ನನ್ನು CP ಸ್ನೋಗೆ ಹೋಲಿಸಿದ್ದಾರೆ, ಕಂಪ್ಯಾರಿಟಿವ್ ಸ್ಟಡಿ. ಅದೇ ಇಂಗ್ಲೀಷ್ ಪ್ರೊಫೆಸರ್ ಅವರು, ಒಳ್ಳೆಯ ಕವಿ, ಕನ್ನಡದ ನವ್ಯದಲ್ಲಿ ಯಾವ ಶಿಫಾರಸ್ಸು ಇಲ್ದಾನೆ ಲಂಕೇಶ್ ಚಂದ ಅಕ್ಷರ ಹೊಸ ಕಾವ್ಯದಲ್ಲಿಯೂ ಜಾಗ ಪಡೆದಂಥವರು ನಮ್ಮ ವೇಣುಗೋಪಾಲ್ ಸೊರಬ ಅವರು. ಕನಕಪುರದ ಕಾಲೇಜಿನಲ್ಲಿ, ರೂರಲ್ ಕಾಲೇಜಿನಲ್ಲಿ ಇಂಗ್ಲೀಷ್ ಪ್ರೊಫೆಸರ್ ಆಗಿದ್ದರು. ಗೊತ್ತಾಯ್ತು, ಸದ್ದು ಗದ್ದಲ ಇಲ್ಲದೆ ಇದ್ದಾಗೆ ಹೇಗೆ ನಮ್ಮ ಸೂರಂ ಎಕ್ಕುಂಡಿ ಅವರು ಹೇಗೋ ಹಾಗೆ ನಮ್ಮ ಸೊರಬ ಅವರು ಹಾಗೆ.
ಹೌದು,
ಅವ್ರು ಯಾವತ್ತೂ ಎಲ್ಲೂ ಬಂದು ಡೋಲ್ ಬಜಾಯಿಸ್ಕೊಂಡವರಲ್ಲ.
ಇವನ್ನೇ ಅಲ್ಲಾದ್ರೂ ಸಭೆ ಸಮಾರಂಭಕ್ಕೆ ಬಂದು ಕೂತ್ರು ಕೂಡ ಸೂರಮ್ಮ ಎಕ್ಕುಂಡಿ ಅವರು ಕೂತಿದ್ದಾರೆ ಅಂತ ನಾವೇ ಹೋಗಿ ಹುಡುಕ್ಬೇಕು.
ಹೌದು, ಅಷ್ಟೇ. ಆದ್ರಿಂದ ಕನ್ನಡದ ಒಂದು ಅಪರೂಪ ಇದನ್ನು ಪ್ರಕಟಿಸಿರೋರು ಕನ್ನಡ ಸಂಘ ಶೇಷಾದ್ರಿಪುರಂ ಕಾಲೇಜಿನ ಇದು. ಈಗ ಇದೇ ಅಭಿಮಾನ ಪ್ರೀತಿಯನ್ನ ನನಗೆ ಊಡೆಯವರು ಇವತ್ತು ಕೂಡ ಅವರು ಇಟ್ಕೊಂಡು ಬಂದಿದ್ದಾರೆ. ಹಾಗಾಗಿ ನನಗೆ ಶೇಷಾದ್ರಿಪುರಂ ಕಾಲೇಜ್ ಬಗ್ಗೆ ವಿಶೇಷವಾದ ಒಂದು ಪ್ರೀತಿ ವಿಶ್ವಾಸ ಇದೆ. ಬೆಂಗಳೂರಿನಲ್ಲಿರುವ ಎಲ್ಲ ಕಾಲೇಜುಗಳಿಗಿಂತ ಕನ್ನಡಕ್ಕೆ ಸಂಬಂಧಪಟ್ಟ ಹಾಗೆ ಅವರು ಮಾಡ್ತಾ ಇರೋದು. ನೀವೇನೋ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಜಾಗ ಕೊಡ್ತಾರ್ರೀ, ಯಾವ ಕಾಲೇಜಲ್ಲಿ ಕೊಡ್ತಾರೆ ನಿಮಗೆ?
ಹೌದು.
ಜನನ್ನ ಸೇರಿಸ್ಕೊಡ್ತಾರೆ, ಎಲ್ಲ ಮಾಡ್ತಾರೆ. ಗೂಡೆ ಕೃಷ್ಣ ಅವರು ಗಾಂಧಿ ಭವನದಲ್ಲೂ ಇದ್ದಾರೆ, ಅಲ್ಲೂ ಇದ್ದಾರೆ. ಆತನೂ ಕೂಡ ತಂದೆ ತಾತ ಕಾಲದಿಂದನೂ ಈ ನಾಡಿಗಾಗಿ ಕೆಲಸ ಮಾಡಿರುವಂಥವ್ರು. ಹನುಮಂತಪ್ಪ ಅಂತಾನೇನು ಅವರ, WB Hanumanthappa ಅಂತ ಅವರ ರಾಜಾ ರಾಮಮೋಹನ್ ರಾಯ್ ಫಾಲೋಯರ್ಸ್ ಇವರು ಇವತ್ತಿಗೂ.
ಕರೆಕ್ಟ್.
ಗೊತ್ತೈತೆ, ಹಿಂದೂ ಧರ್ಮದ ಫಾಲೋಯರ್ಸ್ ಅಲ್ಲ ಅವರು, ಬ್ರಹ್ಮ ಸಮಾಜದ ಇವರು ಫಾಲೋಯರ್ಸ್ ಅವರು. ಹಾಗೆ ಮಾಡ್ಕೊಂಡ್ ಬಂದಿದ್ದಾರೆ. ಹಾಗೆ ಸದ್ದು ಗದ್ದಲ ಇಲ್ದಾನೆ ಕೂಡೆ ಕೃಷ್ಣ ಅವರು ಇವತ್ತು ಆ ಕೆಲಸ ಮಾಡ್ಕೊಂಡು ಹೋಗ್ತಾರೆ. ನಮಗೂ ಅವರೇ ಎನ್ಕರೇಜು ಮಾಡ್ಕೊಂಡು ಬಂದಿದ್ದಾರೆ. ಆ ಒಂದು ಕಾಲೇಜಿನಿಂದ ಇದು ಪ್ರಕಟ ಆಗಿದೆ. ವಿಶೇಷವಾಗಿ ನರಹಳ್ಳಿ ಬಾಲಸುಬ್ರಹ್ಮಣ್ಯಂ ನಿಮ್ದೊಂದು ಪುಸ್ತಕ ನಾವು ಪ್ರಕಟಿಸ್ತೀವಿ ಅಂತ ಹೇಳಿ ಕನ್ನಡ ಸಂಘ ಹಂಗಿತ್ತು ಅವೆಲ್ಲ ಹಿಂದೆ ಎಲ್ಲ. ನಮ್ಮ GP Rajaratnam ಅವ್ರಿಗಿಂತ ಹಿಂದೆ ವೆಂಕಣ್ಣಯ್ಯ ಮತ್ತು AR ಕೃಷ್ಣಶಾಸ್ತ್ರಿಗಳಿಗೂ ಇದಕ್ಕೆ ನಾಂದಿ. ಇದು ಕರ್ನಾಟಕದಲ್ಲಿ ಎಲ್ಲ ಕಡೆನೂ ಇದೆ. ಬೇರೆ ಬೇರೆ ಉತ್ತರ ಕರ್ನಾಟಕ ಇರ್ಬೋದು, ಇನ್ನೊಂದಿರ್ಬೋದು, ಅಲ್ಲೆಲ್ಲ ಕೂಡ ಹೀಗೇನೆ. ಮುಳಿಯ ತಿಮ್ಮಪ್ಪಯ್ಯ ಅವರು ಇದ್ದು ಮಂಗಳೂರಿನಲ್ಲಿ ಸೆಂಟ್ ಫೆಲೋ ಎಂಥದ್ದು ಜೋಸೆಫ್ ಕಾಲೇಜು, ಯಾವುದೋ ಕಾಲೇಜ್ ಇದೆ ಅಲ್ಲಿ, ಅಲ್ಲೆಲ್ಲ ಹಾಗೆ ಇವತ್ತು ಹೌದು, ಇವತ್ತಿಗೂ ಆ ಕನ್ನಡ ಸಂಘಗಳು ಈ ಕೆಲಸಗಳನ್ನ ಮಾಡ್ಕೊಂಡ್ ಬರ್ತಾ ಇದೆ.
ಸೆಂಟ್ ಜಾನ್ಸ್, ಸೆಂಟ್ ಜೋಸೆಫ್.
ಹಾಗಾಗಿ ಕನ್ನಡದ ಹೇಮ ಹೇಮಿಗಳು ನನಗೆ ಬಹಳ ಹೆಸರು ತಂದು ಕೊಟ್ಟಂತ ವ್ಯಕ್ತಿ ಚಿತ್ರದ.